ಈ ರಾಷ್ಟ್ರದಲ್ಲಿ ಚುನಾವಣೆ ಆಯೋಗವನ್ನು ಕೈಬೊಂಬೆ ಮಾಡಿಕೊಂಡಿದ್ದಾರೆ. ಚುನಾವಣೆ ಆಯೋಗ ಒಂದು ನಿಷ್ಪಕ್ಷವಾದಂಥ ಒಂದು ಅಥಾರಿಟಿ, ಒಂದು ಜುಡಿಷಿಯಲ್ ಅಥಾರಿಟಿ ಇದ್ದಾಗೆ ಈ ದೇಶದಲ್ಲಿ ಹಿಂದೆಂದೂ ಕೂಡ ಸ್ವತಂತ್ರ ಭಾರತದಲ್ಲಿ ಚುನಾವಣೆ ಆಯೋಗವನ್ನು ಪ್ರಶ್ನೆ ಮಾಡುವಂಥ ಸಂದರ್ಭ ಬಂದಿಲ್ಲ. BJP ಆಡಳಿತದಲ್ಲಿ ಚುನಾವಣೆ ಆಯೋಗ ಒಂದು BJP ಸರ್ಕಾರದ ಒಂದು ಕೈಗೊಂಬೆಯಾಗಿದೆ. ಆದ್ದರಿಂದ ಅವ್ರಿಗೂ ಈ ಮುಖಾಂತರ ಈ ದೇಶದ ಪ್ರಜೆಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಸಂವಿಧಾನಬದ್ಧವಾಗಿ ನೀವು ನಡೆಸ್ಕೊಂಡು ಹೋಗಬೇಕಾಗ್ತದೆ, ಮತಗಳ್ಳತನ ಮಾಡುವುದನ್ನು ಹೊರಗೆ ಇಡಬೇಕಾಗ್ತದೆ, ನೀವು ಸತ್ಯವನ್ನು ಹೇಳಬೇಕಾಗ್ತದೆ ಅಂಥೇಳಿ ಈ ಮುಖಾಂತರ ನಾವು ಚುನಾವಣೆ ಆಯೋಗಕ್ಕೂ ಕೂಡ ನಾವು ಆಗ್ರಹ ಮಾಡ್ತೇವೆ.
ಸರ್, ಕಾಂಗ್ರೆಸ್ ಅವಧಿಯಲ್ಲೇ ಚುನಾವಣಾ ಪಟ್ಟಿ ರೆಡಿ ಆಗಿರುವಂಥದ್ದು BJP ಆರೋಪ ಸರ್.
ಅವ್ರೇನೇ ಆರೋಪ ಮಾಡಲಿ, ಮತ ಕಳ್ತನ ಮಾಡಿರೋದು BJPಯವರು. ನಡಿ ಟೈಮಲ್ಲಿ ಅಲ್ಲಿಗೆ ಹೋಗೋಣ.